ಮೈಸೂರು ಬೃಂದಾವನ ಬಡಾವಣೆಯ ಪ್ರವೇಶ ದ್ವಾರ ನಾಲ್ವಡಿ ಕೃಷ್ಣದೇವರವರು ಶಿಲಾನ್ಯಾಸ ಮಾಡಿರ್ತಕ್ಕಂಥ ಸ್ಥಳ ಇದು. ಇಲ್ಲಿ ಒಂದು ನಂದಿಯನ್ನು ಕೂರಿಸಿದ್ದಾರೆ. ಇದು ಬೃಂದಾವನ ಬಡಾವಣೆಗೆ ಪ್ರವೇಶ ದ್ವಾರ ಇದಾಗಿದೆ. ಇದು ಸುಂದರವಾದ ನಗರ ಬೃಂದಾವನ ಬಡಾವಣೆ. ಇಲ್ಲಿಗೆ ನಾಲ್ವಡಿ ಕೃಷ್ಣದೇವರು ಶಿಲಾನ್ಯಾಸ ಮಾಡಿ ಈ ಒಂದು ಬಡಾವಣೆಯನ್ನ ನಿರ್ಮಾಣ ಮಾಡಿದ್ದಾರೆ. ಈ ಬಡಾವಣೆಯ ಮುಂಭಾಗದಲ್ಲಿ ನಂದಿಯ ಒಂದು ಪುತ್ಥಳಿಯನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಈ ಬಡಾವಣೆ ಒಳಗಡೆ ಕೂಡ ವಿದ್ಯುತ್ತಿನ ದೀಪಾಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನು ಈಗ ನಾವು ನೋಡ್ತಾ ಇದ್ದೀರಾ. ಈಗ ಈ ಒಂದು ವಿದ್ಯುತ್ತಿನ ದೀಪಾಲಂಕಾರ ಆಗಿ ಮುಂದೆ ಬಂದಾಗ ನಮಗೆ ಅಲ್ಲಿ ಕಾಣ್ತಾ ಇರ್ತಕ್ಕಂಥದ್ದೇ ಗಣಪತಿಯ ಒಂದು ದೀಪದ ಒಂದು ಪುತ್ಥಳಿ ಕಾಣ್ತಾ ಇದೆ ಮತ್ತು ಮೈಸೂರಿನ ಮಹಾರಾಜರ ಫೋಟೋ ಇಲ್ಲಿ ಕಾಣ್ತಾ ಇದೆ ನಮಗೆ. ತಾವೆಲ್ಲ ನೋಡ್ತಾ ಇದ್ದೀರಾ. ಸುತ್ತಲೂ ಕೂಡ ಒಂದು ಸರ್ಕಲ್ ಇದೆ. ಈ ಸರ್ಕಲ್ನಲ್ಲಿ ಬಲಭಾಗಕ್ಕೆ ಒಂದು ಮಹಾ ಗಣೇಶ ದೇವಸ್ಥಾನ ಇದೆ. ಇಲ್ಲಿ ಆ ದೇವಸ್ಥಾನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೈಸೂರಿನಲ್ಲಿ 1021 ಗಣಪತಿಯನ್ನು ಕೂರಿಸಿದ್ದಾರೆ. ದೇವಸ್ಥಾನಕ್ಕೆ ಪ್ರವೇಶ ಮಾಡ್ತಿದ್ದಂಗೆ ರಾಧಾಕೃಷ್ಣರ ಪುತ್ಥಳಿ ಇರತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದೀರಾ. ಈಗ ಈ ಒಂದು ರಾಧಾಕೃಷ್ಣ ಪುತ್ಥಳಿ ತುಂಬಾ ಆಕರ್ಷಕವಾಗಿದೆ. ರಾಧೆ ಮತ್ತು ಕೃಷ್ಣ ಇರತಕ್ಕಂಥ ರಾಧಾ ಕೃಷ್ಣನ ಕೈ ಹಿಡಿದುಕೊಂಡು ಅವನ ಕೊಳಲನ್ನ ಊದ್ತಾ ಇರೋದನ್ನ ತುಂಬಾ ತನ್ಮಯತೆಯಿಂದ ಕೇಳ್ತಾ ಅಂತ ದೃಶ್ಯ ಇದು. ಇಲ್ಲಿ ಇಂದ್ರನ ಒಡ್ಡೋಲಗದಂತೆ ಇಂದ್ರನ ಅಮರಾವತಿಯಿಂದ ಸಿಂಗರಿಸಲ್ಪಟ್ಟಿರ್ತಕ್ಕಂಥ ಒಂದು ಸ್ಥಳ. 1021 ಗಣಪತಿ ಪ್ರತಿಷ್ಠಾಪನೆ ಮಾಡೋ ಸ್ಥಳ. ಶಂಕು ಚಕ್ರಗಳು ಹೆಬ್ಬಾಗಿಲಿನಲ್ಲಿದೆ. ಒಳಗೆ ನೋಡಿದ್ರೆ ಈ ವೆಂಕಟೇಶ್ವರ ದೇವಸ್ಥಾನಕ್ಕೆ, ವೆಂಕಟೇಶ್ವರನ ಆಸ್ಥಾನಕ್ಕೆ ಹೋಗ್ಬೇಕಾದ್ರೆ ಯಾವ ರೀತಿ ಕಮಾನುಗಳಿರ್ತವೋ ಅದೇ ತರ ಕಮಾನುಗಳನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅತ್ಯಂತ ಅದ್ಭುತವಾಗಿ ಇಂದ್ರನ ನಗರಿಯಂತೆ ನಮ್ಗೆ ಕಂಗೊಡ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ನೋಡಿ, ಎಷ್ಟು ಅದ್ಭುತವಾಗಿ ಈ ಒಂದು ಪ್ರವೇಶ ದ್ವಾರವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ, ನಿರ್ಮಾಣ ಮಾಡಿದ್ದಾರೆ. ಇಲ್ಲಿಂದ ಒಳಗಡೆ ಪ್ರವೇಶ ಮಾಡೋದಕ್ಕೆ ಒಂಥರ ರೋಮಾಂಚನ ಆಗುತ್ತೆ. ವೆಂಕಟೇಶ್ವರ ಸ್ವಾಮಿಯ ಪ್ರಭಾವಳಿ ತರ ಕಾಣ್ತಾ ಇದೆ ಇದು. ಇಲ್ಲಿಂದ ಬಲಗಡೆ ಬಂದ್ರೆ ಎಡಭಾಗದಲ್ಲಿ ದ್ವಾರಪಾಲಕರು ನಿಂತಿರ್ತಕ್ಕಂಥ, ಗದೆ ಹಿಡ್ಕೊಂಡಿರೋ ನಿಂತಿರ್ತಕ್ಕಂಥದ್ದು, ಎರಡು ಕಂಬಗಳ ನಡುವೆ ಇರತಕ್ಕಂಥ ದ್ವಾರಪಾಲಕರು ನಿಂತಿರ್ತಕ್ಕಂಥದ್ದು. ಇದಾದ ಮೇಲೆ ಮಧ್ಯದಲ್ಲಿ ಇಂದ್ರನ ಒಡ್ಡೋಲಗ, ಇಂದ್ರನ ಆಸ್ಥಾನ ಇರತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ದೃಶ್ಯವಂತ ನೋಡ್ತಿದ್ರ. ಮತ್ತು ಎಡಭಾಗದಲ್ಲಿ ಮತ್ತು ಬಲಭಾಗಗಳಲ್ಲಿ ದ್ವಾರಪಾಲಕರು ಇರತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಚಿನ್ನದ ಮೂರ್ತಿಯನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ ಮತ್ತು ಅದರ ಪಕ್ಕದಲ್ಲಿನೇ ಶ್ರೀಮನ್ ನಾರಾಯಣನು ಆದಿಶೇಷದ ಮೇಲೆ ಕುಳಿತಿರ್ತಕ್ಕಂಥ ಭಂಗಿ, ಮಹಾಲಕ್ಷ್ಮಿ ಅವನ ಒಕ್ಕಳದಿಂದ ಹೋಗಿರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ದೃಶ್ಯ. ಅದರ ಮುಂದೆ ಈಶ್ವರ ಗಂಗೆ ಸಹಿತ ಕುಳಿತಿರ್ತಕ್ಕಂಥದ್ದು, ಒಂದು ಹುತ್ತದ ಮೇಲೆ ಕುಳಿತಿರ್ತಕ್ಕಂಥ ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಮತ್ತು ಅದರ ಪಕ್ಕದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಪುತ್ಥಳಿ ಕೂಡ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ತಾವು ನೋಡ್ತೀರಿ. ನೋಡಿ, ಈಗ ದ್ವಾರಪಾಲಕರು ಪಕ್ಕದಲ್ಲಿ ಶ್ರೀಮನ್ನಾರಾಯಣ ಮತ್ತು ಈಶ್ವರ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಪುತ್ಥಳಿ ಇರತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಅತ್ಯಂತ ಸುಂದರವಾದ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಗಂಧರ್ವಲೋಕವನ್ನು ಸೃಷ್ಟಿ ಮಾಡೋ ಜೊತೆಗೆ ದೇವಲೋಕವನ್ನು ಇಲ್ಲಿ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಶ್ರೀಮನ್ನಾರಾಯಣ ಇರತಕ್ಕಂಥದ್ದು ಮತ್ತು ಸುಬ್ರಹ್ಮಣ್ಯ ಇರತಕ್ಕಂಥ ಮತ್ತು ಈಶ್ವರ ಇರತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ. ಈಗ ಅತ್ಯಂತ ಅದ್ಭುತವಾಗಿ ಕಣ್ಣು ಕಾಣ್ತಾ ಇದೆ ನಮಗೆ. ಒಂದು ಇಂದ್ರನ ಒಡ್ಡೊಲಗ ತರ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅದ್ಭುತವಾದ ಸೃಷ್ಟಿಯನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ನೋಡಿ, ಈಗ ಕಾಣ್ತಾ ಇದೆ ಎಡಗಡೆ ಭಾಗದಲ್ಲಿ ದ್ವಾರಪಾಲಕರು ಮತ್ತು ಬಲಭಾಗದಲ್ಲಿ ಕೂಡ ದ್ವಾರಪಾಲಕರು ಅತ್ಯಂತ ಸುಂದರವಾದ ವಿನ್ಯಾಸದಿಂದ ಕೊಟ್ಟಿರ್ತಕ್ಕಂಥ ಒಂದು ಗಣಪತಿಯ ಒಡ್ಡೋಲಗ, ಇಂದ್ರನ ಒಂದು ಒಡ್ಡೋಲಗವನ್ನು ನಾಚಿಸುವಂತೆ ಇಲ್ಲಿ ಮಾಡಿದ್ದಾರೆ. ಮೊದಲನೇ ಗಣಪತಿ ದೊಡ್ಡ ಗಣಪತಿ ಮಧ್ಯದಲ್ಲಿ ಗರ್ಭಗುಡಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎಡಭಾಗದಲ್ಲಿ ಸುಮಾರು 500 ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಮತ್ತು ಬಲಭಾಗದಲ್ಲಿ ಕೂಡ ಸುಮಾರು 500 ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಪ್ರಥಮ ಗಣಪತಿ, ಮೊದಲನೇ ಗಣಪತಿ ಆಸ್ಥಾನದಲ್ಲಿ ದೊಡ್ಡ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಗಣಪತಿಯ ಒಡ್ಡೋಲಕದಲ್ಲಿ ಸಣ್ಣ ಸಣ್ಣ ಗಣಪತಿಗಳು ಆಸ್ಥಾನದಲ್ಲಿ ಕುಳಿತಿರುವಂತೆ ಭಂಗಿ ನಮಗೆ ಕಾಣ್ತಾ ಇದೆ. ಇದು ದೊಡ್ಡ ಆಸ್ಥಾನದಲ್ಲಿ ಎಡಭಾಗದಲ್ಲಿ 500 ಗಣಪತಿಗಳು, ಚಿಕ್ಕ ಚಿಕ್ಕದಾದ ಮೂರ್ತಿ ಗಣಪತಿಗಳು ಕುಳಿತಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ನೋಡಿ, ಸಾಲಾಗಿ ಎಲ್ಲ ರೀತಿಯ ಚಿಕ್ಕದು ದೊಡ್ಡದು ತರತರಾವರಿಯ ಗಣಪತಿಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಈ ಒಂದು 1021 ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಇದೆ. ಪ್ರತಿ ಗಣಪತಿಗೆ ಪ್ರತಿಷ್ಠಾಪನೆ ವೇಳೆಯಲ್ಲಿ ವಿಶೇಷವಾಗಿ ಎಲ್ಲಡಿಕೆ ತಾಂಬೂಲಗಳನ್ನು ಕೊಟ್ಟು ಅದಕ್ಕೆ ವಿಶೇಷ ವಸ್ತ್ರಗಳನ್ನ ಹಾಕಿ ಕೆಂಪು ವಸ್ತ್ರಗಳನ್ನು ಹೊದಿಸಿ ಪ್ರತಿಯೊಂದು ಗಣಪತಿಗೂ ಕೂಡ ಇಲ್ಲಿ ಪೂಜೆಯನ್ನು ಮಾಡಿ ಪ್ರತಿಷ್ಠಾಪನೆ ಮಾಡೋದು ನಮ್ಗೆ ಗೊತ್ತಾಗ್ತಾ ಇದೆ. ತುಂಬಾ ಕಷ್ಟಪಟ್ಟು ಶ್ರದ್ಧೆಯಿಂದ ಈ ಒಂದು 1021 ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಮೊದಲನೇ ಗಣಪತಿ ಗರ್ಭಗುಡಿಯಲ್ಲಿ ಇದೆ, ಅದರ ಸುತ್ತ ಇನ್ನೊಂದು 20 ಗಣಪತಿ ಇದೆ. ಈಗ 21 ಗಣಪತಿ ಗರ್ಭಗುಡಿಯಲ್ಲಿ ಇದ್ರೆ ಎರಡೇ ಭಾಗದಲ್ಲಿ 500 ಗಣಪತಿ ಮತ್ತು ಬಲಭಾಗದಲ್ಲಿ 500 ಗಣಪತಿ ಕುಳಿತಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಈಗ ಬಲಭಾಗದ ಗಣಪತಿ 500 ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಎಲ್ಲವೂ ಕೂಡ ಶೇಷ ವಸ್ತ್ರ ಅಂದ್ರೆ ಕೆಂಪು ವಸ್ತ್ರವನ್ನು ಒದಗಿಸಿರ್ತಕ್ಕಂಥದ್ದು, ಹೂವುಗಳಿಂದ ಪೂಜಿಸಲ್ಪಟ್ಟಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ನೋಡಿ, ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಒಂದು ದೃಶ್ಯ ಇದು. ದೊಡ್ಡ ಗಣಪತಿ ಒಡ್ಡೋಲಕದಲ್ಲಿ ಸಣ್ಣ ಸಣ್ಣ ಗಣಪತಿಗಳು ಇಲ್ಲಿ ಒಡ್ಡೋಲಗದಲ್ಲಿ ಕುಳಿತಿರ್ತಕ್ಕಂಥದ್ದು, ಆಸ್ಥಾನದಲ್ಲಿ ಕುಳಿತಿರ್ತಕ್ಕಂಥ ದೃಶ್ಯ ತುಂಬಾ ಅದ್ಭುತವಾದ ಪರಿಕಲ್ಪನೆ ಮಾಡಿಕೊಂಡಿದ್ದಾರೆ ಇಲ್ಲಿನ ಆಡಳಿತ ವರ್ಗ. ನೋಡಿ, ಇಂದ್ರನ ಆಸ್ಥಾನವನ್ನೇ ನಾಚಿಸುವಂತಹ ಒಂದು ಸೌಂದರ್ಯ ಇಲ್ಲಿ ಇದೆ. ಸುಮಾರು ಎಡ ಮತ್ತು ಬಲಭಾಗಗಳಲ್ಲಿ, ಎಡಭಾಗದಲ್ಲಿ 500 ಗಣಪತಿ, ಬಲಭಾಗದಲ್ಲಿ 500 ಗಣಪತಿ, ಒಟ್ಟು 1000 ಗಣಪತಿಗಳು ಈ ಒಡ್ಡೋಲಕದಲ್ಲಿ ಕುಳಿತಿದೆ. ಇಲ್ಲಿ ಮೊದಲನೇ ಗಣಪತಿ ಗರ್ಭಗುಡಿಯಲ್ಲಿದೆ. ಸುತ್ತ 20 ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ, ಇಂದ್ರನ ಒಂದು ಆಸ್ಥಾನವನ್ನೇ ನಾಚಿಸುವಂತಹ ಒಂದು ಶೈಲಿಯಲ್ಲಿ ಈ ಒಂದು ಬೃಹತ್ತಾಗಿರ್ತಕ್ಕಂಥ ಗಣಪತಿಯ ಒಂದು ಒಡ್ಡೋಲಗವನ್ನು ಪ್ರತಿಷ್ಠಾಪಿಸಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಇಂದ್ರನ ಒಂದು ಅಮರಾವತಿಯ ಒಡ್ಡೋಲಗವನ್ನೇ ಜ್ಞಾಪಿಸುವಂತಹ ಒಂದು ಒಡ್ಡೋಲಗವನ್ನು, ಗಣಪತಿ ಒಡ್ಡೋಲಗವನ್ನು ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು. ಹಸಿರು ಗಣಪತಿ, ಕೆಂಪು ಗಣಪತಿ, ಬಿಳಿ ಗಣಪತಿ, ಗೋಲ್ಡನ್ ಗಣಪತಿ, ಸಿಲ್ವರ್ ಗಣಪತಿ, ಎಲ್ಲ ಗಣಪತಿಗಳಿದೆ. ಮಧ್ಯಭಾಗದಲ್ಲಿ ಪ್ರಮುಖ ಗಣಪತಿ ಪ್ರತಿಷ್ಠಾಪಿಸಲ್ಪಟ್ಟಿರ್ತಕ್ಕಂಥ ಎಡಭಾಗದಲ್ಲಿ ಮತ್ತು ಬಲಭಾಗದಲ್ಲಿ ನಾವು ನೋಡ್ತಾ ಇದ್ದರೆ ಅಸಂಖ್ಯವಾದ ಗಣಪತಿ ಇರ್ತಕ್ಕಂಥದ್ದು. ಸುಮಾರು 500, ಎಡಭಾಗದಲ್ಲಿ 500 ಮತ್ತು ಬಲಭಾಗದಲ್ಲಿ 500 ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಕಣ್ಣಿಗೆ ಹಬ್ಬ ಉಂಟಾಗುತ್ತೆ. ಗಣಪತಿ ಒಡ್ಡೋಲಗ ತಾವು ನೋಡ್ತಾ ಇದ್ದಾರೆ. ಹಸಿರು ಗಣಪತಿ, ಕೆಂಪು ಗಣಪತಿ, ಬಿಳಿ ಗಣಪತಿ, ಗೋಲ್ಡನ್ ಗಣಪತಿ, ಸಿಲ್ವರ್ ಗಣಪತಿ, ಎಲ್ಲ ರೀತಿಯ ಗಣಪತಿಗಳಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದೃಶ್ಯವನ್ನು ಈಗ ನಾವು ನೋಡ್ತಾ ಇದ್ದಾರೆ. ಈಗ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಕಣ್ಣಿಗೆ ಹಬ್ಬವನ್ನು ಉಂಟು ಮಾಡತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದಾರೆ. ಗಣಪತಿ ಒಡ್ಡೋಲಗ ಇದು ಅತ್ಯಂತ ಅದ್ಭುತವಾಗಿದೆ. ಇದು ಇಂದ್ರನ ಅಮರಾವತಿಯ ಒಡ್ಡೋಲಗ ಯಾವ ರೀತಿ ಇರುತ್ತೋ ಅದೇ ರೀತಿಯಲ್ಲಿ ಈ ಒಂದು ಗಣಪತಿಯ ಒಡ್ಡೋಲಗ ಆಗಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಇಲ್ಲಿ ಮಧ್ಯಭಾಗದಲ್ಲಿ ಪ್ರಥಮ ಗಣಪತಿ, ಬಿಳಿಯಾದ ಶ್ವೇತವರ್ಣ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಗರ್ಭಗುಡಿಯಲ್ಲಿ. ಮತ್ತು ಸುತ್ತಲೂ 20 ಗಣಪತಿಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಒಟ್ಟು 21 ಗಣಪತಿ ಗರ್ಭಗುಡಿಯಲ್ಲಿದೆ.
ನಂತರ ಗಣಪತಿ ಒಡ್ಡೊಳಗದ ಬಲಭಾಗದಲ್ಲಿ 500 ಗಣಪತಿ, ಎಡಭಾಗದಲ್ಲಿ 500 ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಪ್ರಮುಖ ಅರ್ಚಕರು ಇಲ್ಲಿ ಕುಳಿತಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ. ತುಂಬಾ ಕಷ್ಟಪಟ್ಟು ಈ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಯಾವ ರೀತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಗಣಪತಿಯನ್ನು ಎಲ್ಲಿಂದ ತಂದಿದ್ದಾರೆ, ಈ ಒಂದು ಗಣಪತಿಯನ್ನ 1021 ಗಣಪತಿ ಪ್ರತಿಷ್ಠಾಪನೆ ಮಾಡೋಕ್ಕೆ ಕಾರಣಕರ್ತರು ಯಾರು ಮತ್ತು ಸಂಪೂರ್ಣ ವಿವರಗಳನ್ನು ಅವರು ಕೊಟ್ಟಿದ್ದಾರೆ. ನೋಡಿ, ಯಾವ ರೀತಿ ಒಳಗಡೆ ಗರ್ಭಗುಡಿಯಲ್ಲಿ 20 ಗಣಪತಿ ಪ್ಲಸ್ ಒಂದು ಪ್ರಮುಖ ಗಣಪತಿ 21 ಗಣಪತಿ ಇರತಕ್ಕಂಥ ದೃಶ್ಯವನ್ನು ಈಗ ನಾವು ನೋಡ್ತಾ ಇದ್ದಾರೆ. ಕಣ್ಣಿಗೆ ಎಲ್ಲೆಲ್ಲಿ ನೋಡಿದ್ರು ಕೂಡ ಗಣಪತಿ ನಮಗೆ ಕಾಣ್ತಾ ಇದೆ. ಗಣಪತಿ ಒಡ್ಡೋಲಗದಲ್ಲಿ ಎಲ್ಲಿ ನೋಡಿದರಲ್ಲಿ ಗಣಪತಿ ನಮಗೆ ಕಣ್ಣಿಗೆ ಕಾಣ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವು ನೋಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಒಂದು ಮೈ ನವಿರೇಳಿರುವಂತಹ ಒಂದು ದೃಶ್ಯ ಇದಾಗಿದೆ. ಇದು ಇಲ್ಲಿ ಗಣಪತಿಯ ಒಂದು ಸಮೂಹವಿದೆ. ಇಲ್ಲಿ ನೋಡಿ, ಯಾವ ರೀತಿ ಎಡಭಾಗದಲ್ಲಿ 500 ಮತ್ತು ಬಲಭಾಗದಲ್ಲಿ 500 ಗಣಪತಿ, ಗರ್ಭಗುಡಿಯಲ್ಲಿ 20 ಸಣ್ಣ ಸಣ್ಣ ಗಣಪತಿ, ಒಂದು ದೊಡ್ಡ ಗಣಪತಿ, ಒಟ್ಟು 21 ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದೃಶ್ಯವನ್ನು ನಾವು ನೋಡ್ತಾ ಇದ್ದೀರಾ. ಹಸುವಿನ ಮೇಲೆ ಕುಂತಿರ್ತಕ್ಕಂಥದ್ದು ಬೃಂದಾವನ ಬಡಾವಣೆ ಅಂತ ಅನ್ವರ್ಥವಾಗಿ ಬೃಂದಾವನ ಬಡಾವಣೆ ಯಾವ ರೀತಿ ಗಣಪತಿ ಇರಬೇಕು, ಆ ರೀತಿ ಕೊಳಲನ್ನು ಊದ್ತಾ ಇರ್ತಕ್ಕಂಥ ಹಸು ಮೇಲೆ ಹಸುವಿನ ಮುಂದೆ ಕುಳಿತಿರ್ತಕ್ಕಂಥ ನಿಂತಿರ್ತಕ್ಕಂಥ ಬೃಂದಾವನ ಗಣಪತಿಯನ್ನ, ಶ್ರೀಕೃಷ್ಣ ಗಣಪತಿಯನ್ನ ತಾವೀಗ ನೋಡ್ತಾ ಇದ್ದಾರೆ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು. ಆ ಗಣಪತಿಯನ್ನು ಯಾವ ರೂಪದಲ್ಲಿ ಬೇಕಾದ್ರೆ ನಾವು ಪೂಜೆ ಮಾಡಬಹುದು ನೋಡಿ ಈಗ.
ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಪೀಪ್ಸಾತ ಸದ್ಯರ್ಥಂ ಪೂಜಿತೇಶ್ವರೈರಪಿ ಸರ್ವವಿಘ್ನತೇ ತಸ್ಮೈ ಗಣಾಧಿಪತಯೇ ನಮಃ. ಎಲ್ಲರಿಗೂ ನಮಸ್ಕಾರ. ನಾವಿಂದು 1021 ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಉದ್ದೇಶ ಏನಪ್ಪಾ ಅಂತಂದ್ರೆ ಎಲ್ಲಾ ಮನೆಯವ್ರಿಗೂ ಒಳ್ಳೇದಾಗ್ಲಿ ಅಂತ. ಅಂದ್ರೆ ಎಲ್ಲಾ ಮನೆಗಳಲ್ಲೂ ವ್ರತ ಆಚರಣೆ ಇರಲ್ಲ. ಅಂತವ್ರು ಏನ್ ಮಾಡ್ತಾರೆ, ಬಂದು ಈ ತರ ಎಷ್ಟ ಯಥಾಶಕ್ತಿ ಡೊನೇಷನ್ ನ ಕೊಟ್ಬಿಟ್ಟು ಇದನ್ನ ನೀವು ಕೂರಿಸಿ ಅಂತ ಹೇಳ್ತಾರೆ. ನಮ್ಮ ಏರಿಯಾದಲ್ಲಿ ಇರ್ತಕ್ಕಂತಹ ಕೆಲವೊಂದು ಮನೆಗಳಲ್ಲಿ 1021 ಗಣಪತಿ ನಮ್ಗೆ ಯಥಾಶಕ್ತಿಯನ್ನ ಕೂಡಿಸಿ ಅಂತ ಹೇಳಿದ್ರಿಂದ ನಾವು ಅದನ್ನ ಕೂಡಿಸಿ ಒಟ್ಟು 1021 ಗಣಪತಿಯನ್ನ ಪ್ರತಿಷ್ಠಾಪನೆ ಪ್ರತಿಯೊಂದಕ್ಕೂ ಪ್ರತ್ಯೇಕವಾಗಿ ಪೂಜೆಯಾಗಿ ಪ್ರತಿಷ್ಠಾಪನೆ ಆಗಿರುತ್ತೆ. ವಿಶೇಷ ಏನಪ್ಪಾ ಅಂತಂದ್ರೆ ಗಣಪತಿ ಕೃಷ್ಣ ರೂಪದಲ್ಲಿರೋದು. ಕಾರಣ ಏನಂದ್ರೆ ಈಗ ಇದು ಬೃಂದಾವನ ಬಡಾವಣೆ ಅಂತ ನಾವಿರ್ತಕ್ಕಂಥ ಎಕ್ಸ್ಟೆನ್ಷನ್, ಪಕ್ಕದಲ್ಲಿ BMC ನಗರ, ಆ ಕಡೆ ಸೈಡು ಮೇಟಗಳ್ಳಿ, ಮಥುರಾ ನಗರ, ಮತ್ತೆ ಯಾದವಗಿರಿ, ಗೋಕುಲಂ, ಈ ತರ ಕೃಷ್ಣಂಗೆ ಸಂಬಂಧಪಟ್ಟಂತಹ ಏರಿಯಾಗಳೇ ಇರೋದ್ರಿಂದ ಈ ಸಲ ಕೃಷ್ಣ ರೂಪ ಆಗಿರ್ತಕ್ಕಂತಹ ಗಣಪತಿನ ತರದಂತ ಹೇಳಿ ಯಥಾಶಕ್ತಿ ಅವನ ಒಂದು ಅನುಗ್ರಹದಿಂದ ಹೊಸಕೋಟೆಯಲ್ಲಿ ಇದನ್ನೆಲ್ಲ ಆರ್ಡರ್ ಎಲ್ಲ ಮಾಡಿಸಿ ಅಲ್ಲಿಂದ ಅಷ್ಟು ವಿಗ್ರಹಗಳನ್ನ ತರಿಸಿ ಪ್ರತಿಷ್ಠಾಪನೆಯನ್ನ ಮಾಡಿದ್ದೇವೆ. 9 ದಿನಗಳ ಕಾಲ ವಿಶೇಷವಾದಂತಹ ಕಾರ್ಯಕ್ರಮಗಳೆಲ್ಲ ನಡೆದಿದೆ. ನಾಳೆ ಅಂದ್ರೆ ಸೆಪ್ಟೆಂಬರ್ 4ನೇ ತಾರೀಕು ವಿಸರ್ಜನೆ, ವಿಜೃಂಭಣೆಯಿಂದ ವಿಸರ್ಜನೆ ನಡೆಯುತ್ತೆ.
ಚಂಡೆ ಅದೆಲ್ಲ ಬಂದು ನೀಟಾಗಿ ವಿಸರ್ಜನೆ ಎಲ್ಲ ಆಗುತ್ತೆ. ಭಕ್ತಾದಿಗಳು ಹೆಚ್ಚಿನ ರೀತಿಯಲ್ಲಿ ಬಂದು ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕೆಂತ ಹೇಳಿ ತಿಳಿಸ್ತೀನಿ.
ಇದೇ ವರ್ಷ 1021 ಶುರು ಮಾಡಿದ್ದ, ಮೊದಲೇ ಶುರು ಮಾಡಿದ್ದ?
ಇಲ್ಲ, ಮೊದಲು 25 ವರ್ಷದಿಂದನೂ ಮಾಡ್ತಾ ಇದ್ದೇವೆ.
ಹಾ
ಅಂದ್ರೆ 1021 ಕೊಡ್ಸಿರೋದು ಇದೇ ಮೊದಲು.
ಹಾ ಹಾ
10 ವರ್ಷದ ಕೆಳಗಡೆ 1008 ಅಂತ ಕೊಡ್ಸಿದ್ವಿ.
ಹಾ
ಅದಾದ್ಮೇಲೆ ಒಂದ್ಸಲ 21 ಕೊಡಿಸಿದ್ವಿ, ಆಮೇಲೆ 54 ಒಂದ್ಸಲ ಕೊಡ್ಸಿದ್ವಿ, 108 ಒಂದ್ಸಲ ಕೊಡ್ಸಿದ್ವಿ.
ಹಾ ಹಾ
ಈ ರೀತಿ. ಅಂದ್ರೆ ಇಲ್ಲಿ ನಿರ್ದೇಶಕರು ಪ್ರವೀಣ್ ಶೆಟ್ಟಿ ಅಂತಿದ್ದಾರೆ, ಅವರ ಒಂದು ಸಂಕಲ್ಪ ಈ ತರ ಕೂಡ್ಸೋಣ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ವಿ.
ಹಾ ಹಾ
ಒಂದ್ 3 ವರ್ಷದ ಕೆಳಗಡೆ ಈ ತರ ಪ್ರೋಗ್ರಾಮ್ಗಳನ್ನ ಮಾಡಕ್ಕಾಗಿರ್ಲಿಲ್ಲ ಕಾರಣಾಂತರಗಳಿಂದ.
ಹಾ ಹಾ
ಈಗ ಒಂದು ಅವಕಾಶ ಸಿಕ್ಕಿರೋದ್ರಿಂದ ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳಿ ಮಾಡಿರೋದು.
ಈಗ 1021 ಗಣಪತಿ ಪ್ರತಿಷ್ಠಾ ಮಾಡ್ಬೇಕಾದ್ರೆ ಏನೇನು ಆ ಪೂಜಾ ಕೆಲಸ ಕಾರ್ಯಗಳಿರ್ತದೆ, ದಯಮಾಡಿ ತಿಳಿಸ್ಕೊಡಿ.
ಅಂದ್ರೆ ಈಗ ಪ್ರತಿಯೊಂದಕ್ಕೂ ವಸ್ತ್ರ ಆಗಿರ್ಬೋದು, ಜನವಾರ ಆಗಿರ್ಬೋದು, ಗೆಜ್ಜೆ ವಸ್ತ್ರ ಆಗಿರ್ಬೋದು, ಹೂ ಆಗಿರ್ಬೋದು, ಪ್ರತ್ಯೇಕವಾಗಿ ಎಲ್ಲದಕ್ಕೂ ಹಾಕಿರೋದೇ ವಿಶೇಷ. ಯಾಕೆಂತಂದ್ರೆ ಎಲ್ಲರೂ ಒಂದು 5-6 ಗಣಪತಿಯನ್ನ ಕೂಡ್ಸೋದ್ ನೋಡಿದೀರಾ. 1021 ಗಣಪತಿಗೂ ಪ್ರತ್ಯೇಕವಾಗಿ ಪೂಜೆ ಮಾಡ್ಬೇಕು ಅಂತ ಮೊದಲು ಮಾಡಿರೋದೇ ಇಲ್ಲಿ. ಯಾಕೆ ಅಂತಂದ್ರೆ ಅಷ್ಟು ವಿಗ್ರಹಗಳನ್ನು ನೀವು ಪೂಜೆ ಮಾಡ್ಬೇಕು ಅಂತಂದ್ರೆ ನಮಗೆ ಡೈಲಿ 3 ಅವರ್ಸ್ 3.5 ಅವರ್ಸ್ ಬೇಕಾಗತ್ತೆ. ಪ್ರತ್ಯೇಕ ನೀವು ದಯವಿಟ್ಟು ಬಂದ್ ಮಾಡ್ಕೊಡಿ ಅಂತ ಅವ್ರು ಕೇಳ್ಕೊಂಡು ಪ್ರತಿ ಬೆಳಗ್ಗೆ ಮತ್ತೆ ಸಂಜೆ 2 ದಿನನೂ ಮಾಡಿಸ್ತಾ ಇದ್ದಾರೆ.
ವಿಗ್ರಹಗಳನ್ನ ಎಲ್ಲಿ ತಾವು ತಯಾರಿಸ್ಕೊಂಡು ತಂದಿದ್ರಿ ತಾಲಿಗೆ?
2 ಜಾಗಗಳನ್ನ ಇದ್ ಮಾಡ್ಕೊಂಡಿದೀವಿ. ಒಂದು ಬೆಳಗೊಳದ ಹತ್ರ, ಒಂದು ಪಂಪ್ ಹೌಸ್ ಹತ್ರ.
ಹಾ ಹಾ
ಆ ಸಮಯದಲ್ಲಿ ಎಲ್ಲಿ ಚೆನ್ನಾಗಿ ನೀರು ಇರುತ್ತೋ ಅದ್ರಲ್ಲಿ ಮಾಡೋಣ ಅಂತ ಅನ್ಕೊಂಡಿದೀವಿ.
ಹಾ ಹಾ ಈ ಒಂದು 2021 ಗಣಪತಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ರಿಂದ ಸಾರ್ವಜನಿಕ ಅಭಿಪ್ರಾಯ ಹೇಗಿದೆ ಸರ್?
ತುಂಬಾ ಚೆನ್ನಾಗಿದೆ. ಬರೀ ಇಲ್ಲೇ ಇಲ್ಲ, ಮೊನ್ನೆ ನಿನ್ನೆ ನೋಡ್ಬೇಕಾಗಿತ್ತು, ದಾವಣಗೆರೆಯಿಂದ ಒಬ್ರು ಬಂದಿದ್ರು, ಇನ್ನು ಬೆಂಗಳೂರಿಂದನೂ ಬರ್ತಾ ಇದಾರೆ, ತುಮಕೂರಿಂದ ಬರ್ತಾ ಇದಾರೆ.
ಹಾ ಹಾ
ಮೈಸೂರಲ್ಲೇ ಪ್ರತಿಷ್ಠಿತ ಅಂದ್ರೆ ಯಾಕೆಂದ್ರೆ ಮೈಸೂರಿನಲ್ಲೇ ಹೆಚ್ಚು ಕಮ್ಮಿ 10ರಿಂದ 12 ಕಡೆ ತುಂಬಾ ದೊಡ್ಡ ದೊಡ್ಡ ಗಣಪತಿಯನ್ನ ಕೊಡಿಸಿದ್ದಾರೆ.
ಹಾ ಹಾ
ಅಲ್ಲಿಂದನೂ ಸಹ ಬರ್ತಾ ಇದಾರೆ. ಇದು 1021 ಒಂದೇ ಕಡೆ ನೋಡಕ್ಕೆ ಅವಕಾಶ ಸಿಗುತ್ತೆ ಅಂತ ಹೇಳಿ.
ಹಾ
ಯಾಕೆಂದ್ರೆ ಸುಮಾರು ಜನ ಈ ಸಲ 21 ಗಣಪತಿಯನ್ನ ಬೇರೆ ಬೇರೆ ಕಡೆ ನೋಡ್ಕೊಂಡು ದರ್ಶನ ಮಾಡ್ಕೊಂಡ್ ಬರ್ಬೇಕು ಅಂತ ಇರುತ್ತೆ.
ಹಾ ಹಾ
ಆದ್ರೆ ಇವರು ಒಂದೇ ಸಲ 1021 ಒಟ್ಟಿಗೆ ಸಿಗುತ್ತಲ್ಲ ಅಂತ ಹೇಳಿ ಇಲ್ಲಿ ಬಂದು ದರ್ಶನವನ್ನ ಪಡಿತಾ ಇದ್ದಾರೆ.
ಹಾ ಹಾ ಇದರ ಪ್ರಮುಖ ಕಾರ್ಯಕರ್ತ ಯಾರು ಸ್ವಾಮಿ?
ಪ್ರವೀಣ್ ಶೆಟ್ಟಿ ಅಂತ, ಪ್ರವೀಣ್ ಶೆಟ್ಟಿ ಅಂತ ಅವರೊಬ್ರೇ ಮೇನ್ ಕಾರ್ಯಕರ್ತರು, ಅಂದ್ರೆ ಕಾರಣಕರ್ತರು, ಕಾರ್ಯಕರ್ತರು, ನಿರ್ದೇಶಕರು.
ಹೌದಾ, ಅವರೊಬ್ಬರೇ? ಅವರೊಬ್ಬರೇ. ಹಾ ಹಾ
ಇನ್ ಮಿಕ್ಕಿದ್ದೆಲ್ಲರೂ ಸಹಕಾರನ ಕೊಟ್ಟಿದ್ದಾರೆ.
ಹಾ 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 ತಮ್ಗೆ ಈ ಒಂದು 1021 ಗಣಪತಿ ಪೂಜೆ ಮಾಡ್ತಾ ಇರೋ ತಮ್ಗೆ ಹೇಗೆ ಅನ್ಸುತ್ತೆ ತಮ್ಗೆ?
ಏರಿಯಾದಲ್ಲಿ ಇರ್ತಕ್ಕಂಥ ಎಲ್ಲರೂ ಕೊಟ್ಟಿದ್ದಾರೆ. ನನಗ್ ಖುಷಿನೇ, ಯಾಕೆಂತಂದ್ರೆ ನಮ್ಮ ವೃತ್ತಿನೇ ಪೌರೋಹಿತ್ಯ, ಎಲ್ಲಿ ಕರೆದ್ರು ಪೂಜೆ ಮಾಡ್ಕೊಡೋದು.
ಹಾ
ಇದು ಸ್ವಲ್ಪ ವಿಶೇಷವಾಗಿದೆ ಅಷ್ಟೇ. ಸ್ವಲ್ಪ ಶ್ರಮ ಅನ್ನೋದ್ ಬಿಟ್ರೆ ಇನ್ನೇನು ಇಲ್ಲ ಅಷ್ಟೇ.
ಪ್ರತಿದಿನ ದೇವರಿಗೆ ನೈವೇದ್ಯ ಮಾಡಿ, ಎಲ್ಲಾ ದೇವ್ರಿಗೆ 1021 ದೇವ್ರಿಗೆ ನೈವೇದ್ಯ ಮಾಡಿ ಪ್ರಸಾದ ವಿನಿಯೋಗ ಮಾಡ್ಬೇಕು.
ಪ್ರತಿದಿನ ಎಲ್ಲದಕ್ಕೂ ನೈವೇದ್ಯ ಇರುತ್ತೆ. ಅಂದ್ರೆ ಮೊದಲ ದಿನ ಮಾತ್ರ ಪ್ರತ್ಯೇಕವಾಗಿ ಎಲ್ಲದಕ್ಕೂ ಎರಡೆರಡು ವೀಳ್ಯದೆಲೆ ಅಡಿಕೆ ಬಾಳೆಹಣ್ಣು ನೈವೇದ್ಯ ಮಾಡಿದ್ವಿ.
ಹಾ
ಆಮೇಲೆ ಎರಡನೇ ದಿನದಿಂದ ಏನ್ ಮಾಡಿದ್ವಿ, ಒಟ್ಟು 21 ತೆಂಗಿನಕಾಯಿನ ಒಟ್ಟಿಗೆಯಲ್ಲಿ ಜೋಡಿಸ್ಬಿಡ್ತೀವಿ ಡೈಲಿ.
ಹಾ ಹಾ
ದಿನ ಬೆಳಗ್ಗೆ ಇಲ್ಲಿ 21 ತೆಂಗಿನಕಾಯಿ ನೈವೇದ್ಯ, ಮತ್ತೆ ಅವತ್ತೇನ್ ಪ್ರಸಾದ ಮಾಡ್ಸಿರ್ತಾರ ಆ ಪ್ರಸಾದ ನೈವೇದ್ಯಗಳು ಎಲ್ಲ ನಡೆಯುತ್ತೆ.
ಹಾ ಹಾ ತುಂಬಾ ಸಾಹಸವಾಗಿ ಮೈಸೂರು ಜನತೆಗೆ ಹೇಗೆ ಅನ್ಸುತ್ತೆ? ಮೈಸೂರು ಜನತೆಗೆ ಜನ ಬರ್ತಾರೆ ಎಲ್ಲಾನು?
ಎಲ್ಲ ಜನ ಬರ್ತಾ ಇದಾರೆ, ತುಂಬಾ ಚೆನ್ನಾಗಿ ಬರ್ತಾ ಇದಾರೆ.
ಇದು ಯಾವತ್ತು ಶುರು ಮಾಡಿದ್ದು? ಎಷ್ಟು ದಿವಸ ಆಯ್ತು ಕಟ್ಟಿ ಕಟ್ಟಿ ಶುರು ಮಾಡಿ?
ಈಗಾಗಲೇ 9 ದಿನ ಆಯ್ತು. ಗಣೇಶ ಹಬ್ಬದ ದಿನ ಕೂಡಿಸಿದ್ದು.
9. ಹಾ ಹಾ
ಅದರಿಂದ ಒಂದು ವಾರದ ಮುಂಚೆ ಎಲ್ಲ ಇದು ಗ್ರೌಂಡ್ ವರ್ಕ್ ಅಂತಾರಲ್ಲ, ಅದನ್ನೆಲ್ಲ ಮಾಡ್ಕೊಂಡ್ ಬಂದ್ವಿ.
ಹಾ ಹಾ ಹಾ, ಇದನ್ನು ವಿಸರ್ಜನೆ ಹೇಗೆ ಮಾಡ್ತೀರಿ?
ಈಗ ನಾಳೆ ಬೆಳಿಗ್ಗೆ ಅಂದ್ರೆ ಸೆಪ್ಟೆಂಬರ್ 4ನೇ ತಾರೀಕು 9:30ಗೆ ವಿಸರ್ಜನೆ ಪೂಜೆ ಎಲ್ಲ ನಡೆಯುತ್ತೆ.
ಹಾ ಹಾ
10, 10:30 ಅಷ್ಟೊತ್ತಿಗೆ ಮುಗಿಯುತ್ತೆ.
ಹಾ
ಅದಾದ್ಮೇಲೆ ಫಸ್ಟ್ ಚಿಕ್ಕ ಚಿಕ್ಕ ಗಣಪತಿಯನ್ನೆಲ್ಲ ಈಗ ಟಾಟಾ ಏಸು ಮತ್ತೆ ಲಾರಿ, ಇನ್ನೊಂದು ಟಿಪ್ಪರ್ ಅಂತೆಲ್ಲ ಬರುತ್ತೆ, ಅದಕ್ಕೆಲ್ಲ ಜೋಡಿಸ್ಬಿಟ್ಟು 4 ಗಂಟೆ ಅಷ್ಟೊತ್ತಿಗೆ ದೊಡ್ಡ ವಿಗ್ರಹಗಳನ್ನ ತೆಗೆದು 5 ಗಂಟೆಗೆ ಪ್ರೊಸೆಷನ್ ಹೋಗುತ್ತೆ.
ಹ್ಮ್ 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 ಹಾ ಹಾ
ಚಿಕ್ಕ ವಿಗ್ರಹಗಳು ಯಾವ್ದು ಪ್ರೊಸೆಷನ್ ಹೋಗಲ್ಲ, ದೊಡ್ಡ ವಿಗ್ರಹ ಮಾತ್ರ ಒಂದು ಅಲಂಕಾರ ಮಾಡಿರೋ ಜೀಪ್ ನಲ್ಲಿ ಪ್ರೊಸೆಷನ್ ಹೋಗುತ್ತೆ.
ಹಾ ಹ್ಮ್
ಇಲ್ಲಿ ಏರಿಯಾದಲ್ಲಿ ಪ್ರಮುಖ ರಸ್ತೆಗಳೆಲ್ಲೆಲ್ಲಿದೆಯೋ ಅಲ್ಲೆಲ್ಲ ಹೋಗಿ ಒಂದು 10, 10:30 ಅಷ್ಟೊತ್ತಿಗೆ ವಿಸರ್ಜನೆ ಎಲ್ಲ ಆಗುತ್ತೆ.
ಹಾ ಎಲ್ಲಿ ವಿಸರ್ಜನೆ ಮಾಡ್ತೀರಿ?
ಪಂಪ್ ಹೌಸ್ ಹತ್ರ ಇಲ್ಲ ಅಂದ್ರೆ ಬೆಳಗೊಳದ ಹತ್ರ, ಎರಡರಲ್ಲಿ ಅದರ ಒಂದ್ ಕಡೆ.
ಪ್ರಗತಿ ಮಾಡ್ತೀರಿ ಈಗ.
ಯಾಕೆಂದ್ರೆ ಆ ಸಮಯದಲ್ಲಿ ಎಲ್ಲಿ ನೀರ್ ಚೆನ್ನಾಗಿರುತ್ತೆ ನೋಡ್ಕೊಂಡು ಅಲ್ಲಿ ಮಾಡ್ತೀವಿ.
ಹಾ ಹಾ ತುಂಬಾ ಧನ್ಯವಾದಗಳು ಸರ್. ತಮ್ಮ ಹೆಸರು ಸ್ವಾಮಿ?
ಸಚಿನ್ ಶರ್ಮಾ ಅಂತ.
ಧನ್ಯವಾದಗಳು ಸ್ವಾಮಿ, ಧನ್ಯವಾದಗಳು. ನೋಡಿ, ಕೇಳಿದಲ್ಲ ಈಗ ಯಾವ ರೀತಿ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಎಷ್ಟು ಕಷ್ಟ ಬೀಳ್ತಿದ್ದಾರೆ. ದೇವ್ರ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ, ಪೂಜೆ ಪುನಸ್ಕಾರ ಮಾಡ್ಬೇಕಾದ್ರೆ, ನೈವೇದ್ಯ ಮಾಡ್ಬೇಕಾದ್ರೆ ಎಷ್ಟು ಶ್ರಮ ಬಿದ್ದಿದೆ ಅಂತ. 1021 ಗಣಪತಿಗೆ ಪೂಜೆ ಮಾಡಬೇಕು. ಎಲ್ಲರೂ ಕೂಡ ಇಲ್ಲಿ ಸಾಂಗವಾಗಿ ಸಚಿನ್ ಪೂಜಾರ್ ಅವರು ನಡ್ಸ್ಕೊಂಡ್ ಬಂದಿದ್ದಾರೆ. ಈಗ ನೋಡಿ, ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಗರ್ಭಗುಡಿಯಲ್ಲಿ ದೊಡ್ಡ ಗಣಪತಿ ಮತ್ತು ಸುತ್ತ 20 ಗಣಪತಿಗಳನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಬನ್ನಿ, ಮ್ಯಾನೇಜ್ಮೆಂಟಿನ ಒಬ್ಬರು ಕಾರ್ಯಕರ್ತರನ್ನ ಮಾತಾಡಿಸಿ ಇನ್ನೂ ಹೆಚ್ಚಿನ ವಿವರಗಳನ್ನ ಪಡ್ಕೊಂಡು ಈ ಗಣಪತಿ ಹೇಗೆ ಪ್ರತಿಷ್ಠಾಪನೆ ಮಾಡಿ ತಿಳ್ಕೊಳ್ಳೋಣ ಬನ್ನಿ.
ನನ್ನ ಹೆಸರು ರಮೇಶ್ ರಾವ್ ಅಂತೇಳಿ. ನಾನು ಇಲ್ಲಿಯ ಹಿರಿಯ ಕಾರ್ಯಕರ್ತ. ಈ ಬೃಂದಾವನ ಬಡಾವಣೆಯ ನಾಗರಿಕ ಹಿತರಕ್ಷಣಾ ಸಮಿತಿಯ ಅವ್ರ ಕಾರ್ಯಕರ್ತ ಮಾತ್ರ ನಾನು. ಈಗ ಕಳೆದ 8 ವರ್ಷಗಳಿಂದ ಸರಿಯಾದಂತ ಗಣಪತಿ ಉತ್ಸವ ನಡೀತಾ ಇರಲಿಲ್ಲ. ದೇವಸ್ಥಾನದ ಮ್ಯಾನೇಜ್ಮೆಂಟಿಗೂ ಈ ಹಿತರಕ್ಷಣಾ ಸಮಿತಿಗೂ ಒಂದು ಒಳ್ಳೆ ರೀತಿಯ ಬಾಂಧವ್ಯ ಇರಲಿಲ್ಲ.
Thank you, thank you,
ಅವರದೇ ಆದಂತ ಒಂದು ಆಡಳಿತ ನಡೀತಾ ಇತ್ತು.
thank you. ಇದೇ ತರ ಸಂಭ್ರಮಿಸುವ ಬರಲಿಕ್ಕೆ ರಾಮು ರೆಡಿಯಾಗಿದ್ದಾರೆ.
ಈ ವರ್ಷ ಏನಾಗಿದೆ ಅಂತ ಹೇಳಿದ್ರೆ, ಇದಕ್ಕೆ ಸ್ಟೇ ಆರ್ಡರ್ ತಂದಿದ್ರು, ದೇವಸ್ಥಾನದೊಳಗೆ ಮಾಡಬಾರ್ದು ಅಂತ ಹೇಳಿ.
ಅವರು ಮಾಡ್ಕೊಳ್ಳೋಣ. ಜೋರಾದ ಚಪ್ಪಾಳೆ ನಮ್ಮ ಮ್ಯೂಸಿಕ್ ಮತ್ತು ಡ್ಯಾನ್ಸ್ ಮಕ್ಕಳಿಗೆ ಜೋರಾದ ಚಪ್ಪಾಳೆ.
ಅದಕ್ಕೆಲ್ಲ ಬ್ಲಾಕ್ ಮಾಡ್ಲಿಕ್ಕೆಲ್ಲ ವ್ಯವಸ್ಥೆಗಳನ್ನು ಮಾಡಿದ್ರು ಈ ದೇವಸ್ಥಾನದ ಟ್ರಸ್ಟಿಯವರು. ನಮಗೆ ಸರ್ಕಾರದಿಂದಲೂ ನಮಗೆ ಸಪೋರ್ಟ್ ಇತ್ತು, MLA ಅವರು ಸಪೋರ್ಟ್ ಕೊಟ್ರು, ಎಲ್ಲರ ಕಡೆ ಸಪೋರ್ಟ್ ಇದ್ರಿಂದಾಗಿ ನ್ಯಾಯಾಲಯದಲ್ಲಿ ನಮಗೆ ನಮ್ಮ ಕಡೆಗೆ ನ್ಯಾಯ ಸಿಕ್ತು.
ಎಷ್ಟು ಪ್ರಸಾದ ಕೊಡ್ತಾ ಇದ್ದಾರೆ. ಪ್ರಸಾದ ಟೇಸ್ಟ್ ಆಗಿದೆಯಾ ಪ್ರಸಾದ? ಟೇಸ್ಟ್ ಆಗಿದ್ಯಾ? ಸೂಪರ್ ಆಗಿದೆಯಾ?
ಸ್ಟೇ ತಂದದನ್ನು ವೆಕೇಟ್ ಆಯ್ತು.
ಎಷ್ಟು ಪ್ರಸಾದ ತಿಂದ್ರು ಅಷ್ಟೇ
ಅದರ ನಂತರ ನಾವು ಈ ಉತ್ಸವ ವಿಜೃಂಭಣೆಯನ್ನು ಮಾಡ್ಲಿಕ್ಕಾಯ್ತು.
ಎಲ್ಲರೂ
ನಾವು ಯಾಕೆ ಈ ಉತ್ಸವ ಮಾಡ್ಬೇಕಂತ ಹೇಳಿದ್ರೆ, ಸುಮಾರು ವರ್ಷಗಳಿಂದ ನಮ್ಮ ಈ ಬಡಾವಣೆಯ ಜನಗಳಿಗೆ ಯಾವುದೇ ರೀತಿಯ ಹಬ್ಬ ಯಾವುದು ನಡೀತಿರ್ಲಿಲ್ಲ ಇಲ್ಲಿ.
ಅದ್ಭುತವಾಗಿ ಜೋರಾದ ಆದ್ರೆ thank you.
ಈವನ್ ಸಂಕಷ್ಟಿ ಗಣಪತಿ ಕೂಡ ಅಷ್ಟೇ, ಬಹಳ ಕಮ್ಮಿ ಜನಗಳು ಈ ದೇವಸ್ಥಾನಕ್ಕೆ ಬಂದು ಅಟೆಂಡ್ ಆಗಿ ಹೋಗ್ತಿದ್ರು. ಯಾರಿಗೂ ಈ ದೇವಸ್ಥಾನದ ಬಗ್ಗೆ ಅಷ್ಟೊಂದು ಆ ಸ್ಯಾಂಟಿಟಿ ಹೋಗಿತ್ತು. ಇವತ್ತೇನಾಗಿದೆ, ನಾವೆಲ್ಲ ಮಾಡಿದ್ರಿಂದಾಗಿ ಎಲ್ಲ ಅಕ್ಕಪಕ್ಕದವರು. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಎಲ್ಲ ಕಡೆ ಯೂಟ್ಯೂಬರ್ ಅಲ್ಲಿ, ಟಿವಿಯಲ್ಲಿ, ಎಲ್ಲ ಕಡೆಯಲ್ಲಿ ನಮ್ಮ ಈ ಉತ್ಸವದ ಬಗ್ಗೆ ಪ್ರಚಾರ ಸಿಕ್ಕಿದ್ರಿಂದಾಗಿ ಎಲ್ಲ ಅಕ್ಕಪಕ್ಕದ ಬಡಾವಣೆಗಳಿಂದ, ಮೈಸೂರಿಂದ ಎಲ್ಲ ಕಡೆಯಿಂದ ಬಂದ ಕಾರಣ ಈ ಹಬ್ಬಕ್ಕೊಂದು ಕಳೆ ಬಂತು. ಮತ್ತೆ ನಮ್ಮ ಬಡಾವಣೆ ಎಲ್ಲ ಜನರು ಈ ಹಬ್ಬಕ್ಕೆ ಸೇರ್ಕೊಂಡ್ರು. ಹಾಗಾಗಿ ಈ ಹಬ್ಬ ಬಹಳ ವಿಜೃಂಭಣೆ ನಡೆಯಿತು. ನಾಳೆ ಇದಕ್ಕೆ ಒಂದು ಕೊನೆ, ಇವತ್ತೇ ಕಾರ್ಯಕ್ರಮಕ್ಕೆ ಇವತ್ತೇ ಕೊನೆ. ನಾಳೆ ಇದು ವಿಸರ್ಜನೆಗೆ ಸಾಯಂಕಾಲ 4:30-5 ಗಂಟೆಗೆ ವಿಸರ್ಜನೆ ಮಾಡುವ ಒಂದು ವ್ಯವಸ್ಥೆ ಮಾಡಿಕೊಂಡಿದ್ದೇವೆ.
ಈ 1021 ಗಣಪತಿ ಕೂರಕ್ಕೆ ಏನ್ ಕಾರಣ?
1021 ಅಂತ ಹೇಳಿ ಏನಿಲ್ಲ, ನಾವೆಲ್ಲ ಸೇರ್ಕೊಂಡು ಒಂದು ಮಾತುಕತೆ ನಡೆಸಿ ಎಲ್ಲ ಕಡೆಯಲ್ಲಿ ಒಂದು 21, 121, 108 ಹೀಗೆಲ್ಲ ಇಡ್ತಿದ್ರು. ನಾವ್ಯಾಕೆ ವಿಶಿಷ್ಟವಾಗಿ ಒಂದು ಇಡಬಾರ್ದು ಅಂತ ಹೇಳಿ ಒಂದು 1021 ಕರ್ನಾಟಕದಲ್ಲಿ ಎಲ್ಲೂ ಮಾಡಿ ಅಲ್ಲ, ಅದನ್ನೊಂದು ಮಾಡುವ ಅಂತ ಹೇಳಿ ಒಂದು ನಾವೆಲ್ಲ ಅದನ್ನು ಒಂದು ನಿರ್ಧಾರಕ್ಕೆ ಬಂದು ಇದನ್ನು ಮಾಡಿದ್ದೇವೆ. ಎಲ್ಲ ಕಡೆ ನಮ್ಗೆ ಪ್ರಚಾರ ಸಿಕ್ಕಿತು. ಮತ್ತೆ ಭಕ್ತಾದಿಗಳು ಬಂದು ಅವರವರ ಸೇವೆ ಕೊಟ್ಟು ಈ ಹಬ್ಬ ನಮ್ಗೆ ಚೆನ್ನಾಗಿ ನಡೆಯುವಂಗೆ ಆಯ್ತು. ಅವರ ಸಹಕಾರದಿಂದ ಆಯ್ತು ಅಷ್ಟೇ. ನಾವು ತಿಳಿದಂಗೆ ನಮ್ಗೆ ಹೆದರಿಕೆ ಇತ್ತು, ಇಷ್ಟು ಮಾಡ್ಲಿಕ್ಕೆ ಆಗತ್ತೆ ಅಲ್ವಾ, ಬಟ್ ಎಲ್ಲರೂ ಸಹಕಾರ ಸಿಕ್ಕಿದ್ರಿಂದಾಗಿ ಈ ಹಬ್ಬ ಬಹಳ ಚೆನ್ನಾಗಿ ನಡ್ಕೊಂಡಾಗ ಆಯ್ತು.
ಜನಗಳ ಪ್ರತಿಕ್ರಿಯೆ ಹೇಗಿದೆ?
ಬಹಳ ಚೆನ್ನಾಗಿದೆ. ಈಗ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಅಕ್ಕಪಕ್ಕದ ಮತ್ತು ಹೊರಗಿನ ಬಡಾವಣೆ ಜನರು ಇದ್ದಾರೆ. ಇವತ್ತು ಮಧ್ಯಾಹ್ನ ಬೆಂಗಳೂರಿಂದ ಬಂದಿದ್ರು ಒಂದು ಕಾರಲ್ಲಿ, ಪಾಂಡವಪುರದಿಂದ ಬಂದಿದ್ದಾರೆ, ಮಂಡ್ಯದಿಂದ ಬಂದಿದ್ರು ಮಧ್ಯಾಹ್ನ ಹೊತ್ತಿಗೆ. ಎಲ್ಲ ಕಡೆಯಲ್ಲಿ ಪ್ರಚಾರ ಸಿಕ್ಕಿ ಎಲ್ರು ಬಂದು ಈ ಹಬ್ಬ ನೋಡ್ಕೊಂಡು ಈ ಗಣೇಶನ ದರ್ಶನ ಮಾಡಿ ಪಾವನರಾಗಿದ್ದಾರೆ.
ಇದೇ ರೀತಿ ಹೆಚ್ಚಿನ ರೀತಿಯಲ್ಲಿ ಗಣಪತಿ ಕೂರಿಸಿ ಇನ್ನೂ ಹೆಚ್ಚಿನ ಒಂದು ಉತ್ಸವ ಚೆನ್ನಾಗಾಗ್ಲಿ, ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಗಣಪತಿ ಕೂರಿಸಿ ಅಂತ ಹಾರೈಕೆ ಮಾಡ್ತೇನೆ.
ಧನ್ಯವಾದಗಳು,
samskruthi Adithyalokesh YouTube channel ಪರವಾಗಿ ಆದಿತ್ಯ ಲೋಕೇಶ್ ನಮಸ್ಕಾರ.
ಧನ್ಯವಾದಗಳು.
ಕೇಳಿದಲ್ಲ ವೀಕ್ಷಕರೇ, ಇಲ್ಲಿ ಟ್ರಸ್ಟಿಯೊಬ್ಬರು ಬಹಳ ಅದ್ಭುತವಾಗಿ ಮಾತಾಡಿದ್ದಾರೆ. ಇದ್ರ ಬಗ್ಗೆ ಕೇಸ್ ಕೂಡ ಇತ್ತಂತೆ. ಕೇಸ್ ವಿರುದ್ಧ ತೀರ್ಮಾನ ಆಗಿ ಇಲ್ಲಿ ದೇವಸ್ಥಾನದ ಗರ್ಭಗುಡಿಯಲ್ಲಿ ಗಣಪತಿ ಕೂರಿಸೋಕೆ ಪರ್ಮಿಷನ್ ಸಿಕ್ಕಿದೆ ಕೋರ್ಟಿಂದ. ನೋಡಿ, ಆ ಪರ್ಮಿಷನ್ ಸಿಕ್ಕಿದ ಕೂಡಲೇ 1021 ಗಣಪತಿಯನ್ನು ಕೂರಿಸಬೇಕು ಅಂತ ಸಂಕಲ್ಪ ಮಾಡಿ ಅದೇ ರೀತಿಯಲ್ಲಿ 1021 ಗಣಪತಿಯನ್ನು ಕೂರಿಸಿದ್ದಾರೆ. ಗಣಪತಿ ಒಡ್ಡೋಲಕವನ್ನು ಇಲ್ಲಿ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಎಡಗಡೆ 500, ಬಲಗಡೆ 500, ಒಟ್ಟು 1000. ಮತ್ತು ಗರ್ಭಗುಡಿಯಲ್ಲಿ 21 ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಗರ್ಭಗುಡಿಯ ಮಧ್ಯದಲ್ಲಿ ಒಂದು ದೊಡ್ಡ ಗಣಪತಿ, 20 ಚಿಕ್ಕ ಚಿಕ್ಕ ಗಣಪತಿ, ಒಟ್ಟು 1021 ಗಣಪತಿ ಪ್ರತಿಷ್ಠಾಪನೆ ಮಾಡಿ ಒಂದು ದಾಖಲೆಯನ್ನೇ ಸೃಷ್ಟಿಸಿದ್ದಾರೆ. ಇಲ್ಲಿ ಮೈಸೂರು ನಗರಕ್ಕೆ ಹೊರಗಡೆಯಿಂದ ಎಲ್ಲರೂ ಕೂಡ ಬಂದು ನೋಡುವಂತೆ ಆಗಿದೆ. ಈಗ ಬೃಂದಾವನ ಬಡಾವಣೆಯ ಗಣಪತಿಯ ಉತ್ಸವವನ್ನ 1021 ಅಂದ್ರೆ ಎಣ್ಸಕ್ಕೂ ಕೂಡ ಆಗೋದಿಲ್ಲ, ಅಷ್ಟು ದೊಡ್ಡದಾಗಿರುತ್ತೆ ಗಣಪತಿ. ಅದಕ್ಕೆಲ್ಲ ಪ್ರವೇಶಾವಕಾಶಗಳನ್ನು, ಅದಕ್ಕೆ ಕೂರಿಸೋದಕ್ಕೆ ಜಾಗವನ್ನು ಎಲ್ಲರೂ ಕೂಡ ನಿರ್ಮಾಣ ಮಾಡಿ ಅದರ ಗಣಪತಿಯ ಒಡ್ಡೋಲಗಂತೆ ಅದನ್ನ ಪ್ರತಿಷ್ಠಾಪನೆ ಮಾಡಿ ವಿಶೇಷವಾದ ಅಲಂಕಾರಗಳನ್ನು ಮಾಡಿ ಈ ಒಂದು ಗಣಪತಿಯನ್ನ ಕೂರಿಸಿದ್ದಾರೆ. ತುಂಬಾ ಸಂತೋಷ ಆಗುತ್ತೆ ನಮ್ಗಂತೂ ಕೂಡ. ಯೂಟ್ಯೂಬ್ ಚಾನಲ್ ಅವರು ಕೂಡ ಸಾವಿರಾರು ಜನ ಯೂಟ್ಯೂಬ್ ಚಾನಲ್ ಅವರು ಬಂದು ವಿಡಿಯೋ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತು ಪೇಪರ್ ಅಲ್ಲಿ, ಪತ್ರಿಕೆಗಳಲ್ಲಿ, ಯೂಟ್ಯೂಬ್ ಚಾನಲ್ಗಳಲ್ಲಿ, ಮಾಧ್ಯಮಗಳೆಲ್ಲ ಕೂಡ ಪ್ರಚಾರವಾಗಿದೆ. ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥ ಕಾರ್ಯಕ್ರಮ. ಮೈಸೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ 1021 ಗಣಪತಿಯನ್ನು ಕೂರಿಸಿರ್ತಕ್ಕಂಥದ್ದು ತುಂಬಾ ಹೆಮ್ಮೆಯ ವಿಷಯ. ಆದ ಕಾರಣದಿಂದಾಗಿ ಈ ಗಣಪತಿಯನ್ನ ಕೂರಿಸೋದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಮತ್ತು ಇದನ್ನ ಸಂಕಲ್ಪ ಮಾಡಿರ್ತಕ್ಕಂಥ ಆಡಳಿತ ಮಂಡಳಿಯವರು ಕೂಡ ತುಂಬಾ ತುಂಬಾ ಧನ್ಯವಾದಗಳನ್ನ ಸಮರ್ಪಿಸಲು ಇಷ್ಟಪಡ್ತೇನೆ. ನೋಡ್ತಾ ಇದ್ದೀರ ತಾವೀಗ, ಇಂದಿನ ಒಡ್ಡೋಲಗದಲ್ಲಿದ್ದಂತೆ ಗಣಪತಿಯ ಒಡ್ಡೋಲಗದಲ್ಲಿ ಗಣಪತಿ ಸಾಲಾಗಿ ಕುಳಿತಿರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾದ ಈ ಒಂದು ಗಣಪತಿ ಉತ್ಸವವನ್ನು ನೋಡಲು ಮರತೀರಿ. ನಮ್ಮ samskruthi Adithyalokesh YouTube channel ಅಲ್ಲಿ ಸಮಗ್ರವಾದ ಮಾಹಿತಿ ಸಹಿತವಾಗಿ ಈ ಒಂದು ವಿಡಿಯೋವನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಕೂಡ ಈ ಒಂದು ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಎಷ್ಟು ಸುಂದರವಾಗಿ ಗಣಪತಿ ಕೂರಿಸಿರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದೀರಾ. ಈಗ ಇಂದಿನ ಗಣಪತಿ ಒಡ್ಡೋಲಗದಲ್ಲಿ ಇರುವಂತೆ ಅಂಡೋಲಗದಲ್ಲಿ 1021 ಗಣಪತಿ ಕುಳಿತಿರ್ತಕ್ಕಂಥದ್ದು. ಜೊತೆಗೆ ಎಡಭಾಗದಲ್ಲಿ ಕಲಾ ಮಂಟಪದಲ್ಲಿ ಸಂಗೀತ, ನಾಟಕ, ನೃತ್ಯ, ಆರ್ಕೆಸ್ಟ್ರಾ, ಮಿಮಿಕ್ರಿ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ನೋಡಿ, ತುಂಬಾ ಸಂತೋಷಕರವಾಗಿರ್ತಾ ಇರ. ಇಂದಿನ ಒಡ್ಡೋಲಗದಲ್ಲಿ ಮೊದಲು ಅಪ್ಸರೆಯರು ನಾಟ್ಯ ಮಾಡ್ತಾ ಇರ್ತಕ್ಕಂಥದ್ದನ್ನು ಕೇಳಿದ್ವಿ. ಅದೇ ರೀತಿ ಇಲ್ಲಿ ಗಣಪತಿಯ ಒಡ್ಡೋಲಗದಲ್ಲಿ ಎಲ್ಲ ಸಾವಿರ ಗಣಪತಿಗಳು ಕುಂತಿರ್ತಕ್ಕಂಥದ್ದು, 21 ಗಣಪತಿ ಗರ್ಭಗುಡಿಯಲ್ಲಿ ಕುಳಿತಿರ್ತಕ್ಕಂಥದ್ದು ಮತ್ತು ಎಡಭಾಗದಲ್ಲಿ ಕಲಾ ಮಂಟಪದಲ್ಲಿ ವಿವಿಧ ಕಲಾ ಪ್ರಕಾರಗಳಿಂದ ಮನರಂಜನೆ ಕಾರ್ಯಕ್ರಮಗಳನ್ನ ಏರ್ಪಾಟು ಮಾಡಿರ್ತಕ್ಕಂಥದ್ದನ್ನ ತಾವು ನೋಡಿದಿರಿ. ಅವರು ಮುಖ್ಯಸ್ಥರು ಹೇಳುವಂತೆ ಮೊದಲು ಕೆಲವೇ ಕೆಲವು ಜನ ಇಲ್ಲಿಗೆ ದೇವಸ್ಥಾನಕ್ಕೆ ಬರ್ತಿರಂತೆ. ಈಗ 1021 ಗಣಪತಿ ಕೂರಿಸಿದ್ಮೇಲೆ ಇಡೀ ಬೃಂದಾವನ ಬಡಾವಣೆಯ ಎಲ್ಲ ಜನ ಕೂಡ ಇಲ್ಲಿಗೆ ಬರ್ತಾರಂತೆ. ಮತ್ತು ಮಂಡ್ಯ, ಬೆಂಗಳೂರು, ಪಾಂಡವಪುರ, ಮತ್ತು ಮೈಸೂರು ಸುತ್ತಮುತ್ತಲು 10 ದೊಡ್ಡ ದೊಡ್ಡ ಕೊಂಬು, ದೊಡ್ಡ ದೊಡ್ಡ ಗಣಪತಿಗಳನ್ನು ಕೂರಿಸಿದ್ದಾರೆ. ಅಲ್ಲಿಯವರು ಕೂಡ ಇಲ್ಲಿಗೆ ಬಂದು ಈ ಒಂದು ಗಣಪತಿ ಒಡ್ಡೋಲಗವನ್ನ ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದಾರೆ. ನೋಡಿ ಯಾವ ರೀತಿ ಎಡಭಾಗದಲ್ಲಿ ಮತ್ತು ಬಲಭಾಗದಲ್ಲಿ ದ್ವಾರಪಾಲಕರು ಇರತಕ್ಕಂಥದ್ದು ಮತ್ತು ಶ್ರೀಮನ್ ನಾರಾಯಣ ಶೇಷ ಆದಿಶೇಷರ ಮೇಲೆ ಕುಳಿತಿರ್ತಕ್ಕಂಥದ್ದು ಮತ್ತು ಈಶ್ವರ ಕುಳಿತಿರ್ತಕ್ಕಂಥದ್ದು, ಜೊತೆಗೆ ಸುಬ್ರಹ್ಮಣ್ಯ ಕೂಡ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಒಂದು ದೇವತೆಗಳ ಒಂದು ಆಲಯವನ್ನೇ, ದೇವತೆಗಳ ಒಂದು ಸಾಮ್ರಾಜ್ಯವನ್ನು ಇಲ್ಲಿ ಸ್ಥಾಪನೆ ಮಾಡಿದ ಜೊತೆಗೆ ಪ್ರಥಮ ಪೂಜೆಗೆ ಅರ್ಹನಾಗಿರ್ತಕ್ಕಂಥ ಗಣಪತಿಯ ಒಂದು 1021 ವಿಗ್ರಹಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ತುಂಬಾ ಹರ್ಷದಾಯಕವಾಗಿರ್ತಕ್ಕಂಥದ್ದು. ನೋಡಲು ಎರಡು ಕಣ್ಣು ಕೂಡ ಸಾಲದಾಗಿದೆ. ಅತ್ಯಂತ ವೈಭವಯುತವಾಗಿ ಮೆರೆತಾ ಇರತಕ್ಕಂಥ ಗಣಪತಿ ಈ ಒಂದು ಬೃಂದಾವನ ಬಡಾವಣೆಯಲ್ಲಿ ಬೃಂದಾವನಸ್ಥನಾಗಿ ಆ ಹಸುವಿನ ಮುಂದೆ ಕೊಳಲನ್ನು ಓದ್ತಾ ಇರತಕ್ಕಂಥ ಶ್ರೀಕೃಷ್ಣ ಗಣಪತಿಯನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಗಣಪತಿಯನ್ನು ಈಗ ನಾನಾ ವಿಧವಾದ ರೂಪಗಳಿಂದ ಇಲ್ಲಿ ನಿರ್ಮಾಣ ಮಾಡಿ ಅದನ್ನು ಪೂಜೆ ಮಾಡತಕ್ಕಂತ ಒಂದು ವಿಶೇಷ ಪ್ರವೃತ್ತಿ ಬೆಳ್ಕೊಂಡ್ ಬಂದಿದೆ ಈಗ. ಅದರಿಂದ ಅವರವರ ಭಾಗಕ್ಕೆ, ಅವರವರ ಭಾವಕ್ಕೆ, ಅವರ ಭಕುತಿಗೆ ತಕ್ಕಂತೆ ಗಣಪತಿಗಳನ್ನ ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆ ಮಾಡ್ತಾ ಕೃತಕೃತ್ಯರಾಗ್ತಾ ಇದ್ದಾರೆ. ಗಣಪತಿಯನ್ನ ಪೂಜಿಸಿ ಅವರ ಒಂದು ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ ಹೇಳ್ಬೋದಾಗಿದೆ. ಏನಾಗ್ಲಿ ಇಲ್ಲಿ ಬೃಂದಾವನ ಬಡಾವಣೆಯಲ್ಲಿ ಪ್ರಥಮಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಪ್ರಥಮ ಅಂದ್ರೆ 1021 ಗಣಪತಿಯನ್ನು ಕುರಿತು ಇಡೀ ಮೈಸೂರಿನಲ್ಲಿ ಸುತ್ತಮುತ್ತಲಿನ ಊರುಗಳಿಂದ ಬೆಂಗಳೂರಲ್ಲೂ, ಮಂಡ್ಯ, ಪಾಂಡವಪುರ ಸುತ್ತಮುತ್ತ ಎಲ್ಲ ಕೂಡ ಇಲ್ಲಿ ಬಂದು ನೋಡೋ ಹಾಗೆ ಆಗಿದೆ. ಆದ್ರಿಂದ ಒಂದು ವಿಶೇಷವನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಈ ಒಂದು ಬೃಂದಾವನ ಬಡಾವಣೆಯ ಆಡಳಿತ ಮಂಡಳಿಯವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಗಣಪತಿ ದೇವಸ್ಥಾನ ಕೂಡ ಇದೆ ಇಲ್ಲಿ. ಇಲ್ಲಿ ಪ್ರಸಾದ ವಿನಿಯೋಗ ಕೂಡ ಮಾಡ್ತಾ ಇದ್ದಾರೆ. ಈಗ ವಿಶೇಷವಾಗಿ ಬಾತನ್ನ ಪ್ರಸಾದವನ್ನಾಗಿ ಕೊಡ್ತಾ ಇರ್ತಕ್ಕಂಥ ದೃಶ್ಯವನ್ನು ನೋಡ್ತಾ ಇದ್ದೀರಾ. ಮತ್ತು ಅಲ್ಲಿ ಬಲಭಾಗದಲ್ಲಿ ಇರ್ತಕ್ಕಂಥ ಒಂದು ವಿಶಾಲವಾದ ಒಂದು ಹಜಾರದಲ್ಲಿ ಇಲ್ಲಿ ಮಿಮಿಕ್ರಿ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ, ಆರ್ಕೆಸ್ಟ್ರಾ ಕಾರ್ಯಕ್ರಮ, ನೃತ್ಯ ಕಾರ್ಯಕ್ರಮ, ನಾಟಕ ಕಾರ್ಯಕ್ರಮ ಎಲ್ಲವೂ ಕೂಡ 9 ದಿವಸಗಳಿಂದ ಮಾಡುತ್ತಾ ಬಂದಿದ್ದಾರೆ. ಈಗ ತುಂಬಾ ಸಂತೋಷಕರ ವಿಚಾರ. ಇಲ್ಲಿ ಈ ಒಂದು ಬಡಾವಣೆ ಜನಗಳಿಗೆ ತುಂಬಾ ಸಡಗರ ಉಂಟು ಮಾಡಿದೆ. ಇಲ್ಲಿ ಈ 9 ದಿನಗಳ ಕಾಲ ಅವರು ತುಂಬಾ ಹೆಚ್ಚಿನ ಸಂತೋಷದಿಂದ ಬಂದು ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಸಂತೋಷವನ್ನು ಹೊಂದುತ್ತಾ ಇದ್ದಾರೆ. ಈಗ ಅತ್ಯಂತ ಒಂದು ಬೃಂದಾವನ ಬಡಾವಣೆಯ ಒಂದು ಇಂದಿನ ಮಹಾನಗರಿ ತರ ಇಲ್ಲಿ ಕಣ್ಗೊಡ್ತಾ ಇದೆ. ಇಲ್ಲಿ ಪ್ರಸಾದ ವಿತರಣೆ ಮಾಡ್ತಾ ಇರ್ತಕ್ಕಂತ ಹೆಂಗಸರು ತಾವು ಕೂಡ ನೋಡ್ತಾ ಇದ್ದಾರೆ. ಈಗ ದೊನ್ನೆಯಲ್ಲಿ ಪ್ರಸಾದವನ್ನು ಹಾಕಿ ಕೊಡ್ತಾ ಇರ್ತಕ್ಕಂಥ ದೃಶ್ಯ, ಸಾಲಾಗಿ ಜನರೆಲ್ಲ ಬಂದು ಪ್ರಸಾದವನ್ನು ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದೀರಾ. ನೋಡಿ ಎಷ್ಟು ಸ್ವಯಂ ಸೇವಕರು ಆ ಸಸನ್ಮುಖದಿಂದ ಭಕ್ತಾದಿಗಳಿಗೆ ಪ್ರಸಾದವನ್ನ ವಿತರಣೆ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದೀರಾ. ಎಲ್ಲರೂ ಕೂಡ ಸಾಲಾಗಿ ಬಂದು ಪ್ರಸಾದವನ್ನ ಸ್ವೀಕಾರ ಮಾಡ್ತಾ ಇರತಕ್ಕಂಥ ದೃಶ್ಯವನ್ನ ಈಗ ತಾವಿಲ್ಲಿ ನೋಡ್ತಾ ಇದ್ದೀರಾ. ದೇವಸ್ಥಾನ ಮೇಲೆ ಮಹಾಮಂಗಳಾರತಿ ಆಗತ್ತೆ. ಮಹಾಮಂಗಳಾರತಿಯ ಮೇಲೆ ತೀರ್ಥ ಪ್ರಸಾದವನ್ನು ಕೂಡ ಇಲ್ಲಿ ಕೊಡ್ಲಾಗತ್ತೆ. ಅದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ನೋಡಿ, ಎಲ್ಲ ಕಡೆ ಸುತ್ತಮುತ್ತಲೂ ಕೂಡ ಜನ ಇಲ್ಲಿ ಬರ್ತಾ ಇದ್ದಾರೆ. ಈಗ ಬಂದು ಪ್ರಸಾದವನ್ನು ತೆಗೆದುಕೊಂಡು ಹೋಗ್ತಾ ಇರತಕ್ಕಂಥ ದೃಶ್ಯವನ್ನು ಈಗ ತಾವಿಲ್ಲಿ ನೋಡ್ತಾ ಇದ್ದಾರೆ. ಇದಲ್ಲದೆ ಸುತ್ತಮುತ್ತಲೂ ಕೂಡ ಹಲವಾರು ಜನ ಇಲ್ಲಿ ಸುಮಾರೊಂದು 1000ರಷ್ಟು ಜನ ಬಂದು ಇಲ್ಲಿ ಕುಳಿತಿದ್ದಾರೆ. ಈಗ ಕುಳಿತು ಆರ್ಕೆಸ್ಟ್ರಾ ಸಂಗೀತವನ್ನ, ಮಿಮಿಕ್ರಿಯನ್ನ ವೀಕ್ಷಣೆ ಮಾಡ್ತಾ ಕುಳಿತಿದ್ದಾರೆ. ಈಗ ಇಲ್ಲಿ ಒಂದು ಮಂಟಪ ಸ್ಥಾಪನೆ ಮಾಡಿ, ಕಲಾ ಮಂಟಪ ಸ್ಥಾಪನೆ ಮಾಡಿ ಅಲ್ಲಿ ವಿವಿಧ ವಿನೋದಾವಳಿಗಳು, ವಿವಿಧ ಕಾರ್ಯಕ್ರಮಗಳು, ಆರ್ಕೆಸ್ಟ್ರಾ, ಡ್ಯಾನ್ಸು, ನೃತ್ಯ, ನಾಟಕ ಇತ್ಯಾದಿಗಳನ್ನ ಪ್ರದರ್ಶಿಸ್ತಾ ಬಂದಿದ್ದಾರೆ. ಈಗ ಇದರ ಭಕ್ತಾದಿಗಳು ಬಂದು ಅಸಂಖ್ಯಾತ ರೀತಿಯಲ್ಲಿ ಬಂದು ಭಕ್ತಾದಿಗಳು ಬಂದು ಕುಳಿತಿರ್ತಕ್ಕಂಥದ್ದು, ಈಶ್ವರ ಪಾರ್ವತಿ ಇರ್ತಕ್ಕಂಥ ಪುತ್ಥಳಿಯನ್ನು ಕೂಡ ತಾವು ನೋಡ್ತಾ ಇದ್ದೀರಾ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ samskruthi Adithyalokesh YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಮಸ್ಕಾರ.